ಬಿಹಾರ್ ಎಲೆಕ್ಷನ್ NDA ಪಕ್ಷ ಅಭೂತಪೂರ್ವ ಗೆಲುವಿನತ್ತ ದಾಪುಗಾಲಿಟ್ಟಿದೆ, ಸಿಸಿ ಪಾಟೀಲ್ ಹೇಳಿಕೆ. ಇಂದು ಗದಗ ಜಿಲ್ಲೆ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಮೊದಲಿಗೆ ಶತಾಯುಷಿ ಸಾಲುಮರದ ತಿಮ್ಮಕ್ಕ ಅವರ ನಿಧನಕ್ಕೆ ಸಂತಾಪವನ್ನ ಸೂಚಿಸಿ, ಇಂದು ಬಿಹಾರ ರಾಜ್ಯದ ಎಲೆಕ್ಷನ್ ರಿಸಲ್ಟ್ ಹೊರಬರುತ್ತಿದ್ದು, 200ಕ್ಕೂ ಹೆಚ್ಚು NDA ಪಕ್ಷ ಮುಂದೆ ಇದ್ದು, ಮೋದಿಜಿ, ಅಮಿತ್ ಶಾ ಹಾಗೂ ನಿತೀಶ್ ಯಾದವ್ ಅವರ ನೇತೃತ್ವದಲ್ಲಿ ಭರ್ಜರಿಯಾಗಿ ಗೆಲುವಿನತ್ತ ದಾಪುಗಾಲು ಹಾಕಿದೆ. ಬಿಹಾರ್ ಜನತೆಗೆ ಅಭಿನಂದನೆ ತಿಳಿಸಿ ಸಿಹಿ ಹಂಚಿ ಸಂಭ್ರಮವನ್ನ ವ್ಯಕ್ತಪಡಿಸಿದ್ದಾರೆ. ಬ್ಯೂರೋ ರಿಪೋರ್ಟ್, ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ್ ಹುಗಾರ್, PrajaPower TV, Gadag.
ಅತ್ಯಂತ ಹೆಮ್ಮೆಯನ್ನು ಪಡುವಂಥ ದಿವಸ ಇದು. ಬಿಹಾರದಲ್ಲಿ ನಡೆದಂಥ ಎರಡು ಹಂತ, ಒಂದು ಸ್ವಲ್ಪ ಸ್ವಿಚ್ ಆಫ್ ಮಾಡಲಿಲ್ಲ, ಸೈಲೆಂಟ್. ಎರಡು ಹಂತಗಳ ಚುನಾವಣೆ ಬಹಳ ಅಬ್ಬರದ ಪ್ರಚಾರವನ್ನು, ಸಣ್ಣ ಮಕ್ಕಳು ಕೂಡ ನಗುವಂಥ ವಿಷಯವನ್ನು ಈ ದೇಶದ ಧೀಮಂತ ನಾಯಕ ರಾಹುಲ್ ಗಾಂಧಿ ಅವರು ಪ್ರಚಾರ ಮಾಡಿದರು. ಮತ್ತು ತಮ್ಮ ಯಥಾ ರೀತಿ ಮತಚೋರಿಯ ಪ್ರಯತ್ನವನ್ನು ಕೂಡ ಪ್ರಸ್ತಾವನೆ ಮಾಡಿದರು. ಆದರೆ ಬಿಹಾರ್ ಜನತೆ ಈ ದೇಶದ ಹೆಮ್ಮೆಯ ನಾಯಕರು, ಪ್ರಧಾನಿಗಳಾದಂಥ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರ ನಾಯಕತ್ವ, ಸನ್ಮಾನ್ಯ ಅಮಿತ್ ಶಾಜಿ ಅವರ ನಾಯಕತ್ವ, ಜೊತೆಗೆ ನಿತೀಶ್ ಕುಮಾರ್ ಅವರ ನಾಯಕತ್ವವನ್ನು ಮೆಚ್ಚಿ ಬಹುತೇಕ 198, 99 ಸ್ಥಾನಗಳತ್ತ ಬಿಜೆಪಿ ಇವತ್ತ ಗೆಲುವಿನತ್ತ ಓಡ್ತಾ ಇದೆ. ರಾಷ್ಟ್ರೀಯ ಕಾಂಗ್ರೆಸ್ ಅಂತ ಹೇಳಿಕೊಳ್ಳುವಂಥ ಕಾಂಗ್ರೆಸ್ ಕೇವಲ 4 ಸ್ಥಾನಕ್ಕೆ ಇಳಿದಿದ್ದು ಒಂದು ಪಕ್ಷದ ದುರಂತವೇ ಸರಿ ಅನ್ನುವಂಥ ಮಾತನ್ನು ಹೇಳ್ತಾ, ನರೇಂದ್ರ ಮೋದಿಯವರ ಮೇಲೆ ವಿಶ್ವಾಸ ಇಟ್ಟು ಈ ಪ್ರಮಾಣದಲ್ಲಿ ಮತ್ತೊಮ್ಮೆ ಬಿಹಾರದಲ್ಲಿ NDA ಮೈತ್ರಿಕೂಟಕ್ಕೆ ಅಧಿಕಾರವನ್ನು ತಂದುಕೊಟ್ಟಂಥ ಬಿಹಾರದ ಜನತೆಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು, ಕೃತಜ್ಞತೆಗಳನ್ನು ನಾನು ಸಲ್ಲಿಸಲಿಕ್ಕೆ ಇಚ್ಛೆಪಡ್ತೇನೆ. ಹಿರಿಯರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಪ್ರಧಾನಿಗಳ ಬಗ್ಗೆ ಬಹಳ ಕೆಳಮಟ್ಟದ ಭಾಷೆಗಳನ್ನು ಉಪಯೋಗಿಸಿ ಚುನಾವಣಾ ಪ್ರಚಾರ ಕೂಡ ಮಾಡಿದರು. ಎಲ್ಲಿ ಅಕ್ಕಿ ಬಾರು ಕುಂತಲ್ಲೇ ಮಕ್ಕೊಂಡಲ್ಲೇ ನರೇಂದ್ರ ಮೋದಿ ಹಟಾವ್, ನರೇಂದ್ರ ಮೋದಿ ಹಟಾವ್. ಇದನ್ನು ಬಿಟ್ಟರೆ ಅವ್ರಿಗೆ ಬೇರೆ ಚುನಾವಣೆ ಭಾಷಣ ಬರೋದಿಲ್ಲ. ಆದ್ರೆ ದೇಶದೆಲ್ಲೆಡೆ ಕಾಂಗ್ರೆಸ್ ಹಟಾವು ಅನ್ನುವಂಥ ಪರಿಸ್ಥಿತಿ ಇವತ್ತ ನಿರ್ಮಾಣ ಆಗಿದೆ. ಮುಂದೆ ಕರ್ನಾಟಕಕ್ಕೂ ಕೂಡ ಇದೇ ಗತಿ ಬರ್ತೈತಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಆದಂಥ ಸನ್ಮಾನ್ಯ ಸಿ ಸಿ ಪಾಟೀಲ್ ಸಾಹೇಬರು ಇವತ್ತಿನ ದಿವಸ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನ್ನ ದತ್ತಣ್ಣ ಜೋಶಿ ಅವರನ್ನ, ಅನಿಲ್ ಅಬ್ಬಿಗರ್ ಅವರನ್ನ.
ಇವತ್ತಿನ ಪತ್ರಿಕಾಗೋಷ್ಠಿಗೆ ಆಗಮಿಸಿದಂಥ ಜಿಲ್ಲೆಯ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾದಂಥ ಸನ್ಮಾನ್ಯ ರಾಜು ಕೂರ್ಗಿ ಅವರೇ,
ಸರ್. ಬಾಗಿಂದ ಮುಂದೆ ಹೋಗು.
ನಮ್ಮ ಪಕ್ಷದ ಎಲ್ಲ ಗೌರವಾನ್ವಿತ ಹಿರಿಯ ಮುಖಂಡರುಗಳೇ, ಪ್ರಾರಂಭದಲ್ಲಿ 114 ವರ್ಷ ಬಾಳಿದಂಥ ಹಿರಿಯ ಜೀವಿ ಸಾಲುಮರದ ತಿಮ್ಮಕ್ಕನ ಒಂದು ನಿಧನಕ್ಕೆ ಸಂತಾಪವನ್ನು ಸೂಚಿಸುತ್ತಾ, ಭಗವಂತ ಅವರ ಆತ್ಮಕ್ಕೆ ಶಾಂತಿಯನ್ನು ಕೊಡಲಿ, ಇವತ್ತಿನ ಯುವ ಪೀಳಿಗೆ ಆಕೆಯ ಮಾರ್ಗದರ್ಶನದಲ್ಲಿ ಮುನ್ನಡೆಯಲಿ ಅಂತ ಹಾರೈಸುತ್ತಾ, ರಾಮನಗರ ಜಿಲ್ಲೆಯಲ್ಲಿ ಹುಲ್ಕಲ್ ಮತ್ತು ಕುದೂರು ನಡುವೆ ಸುಮಾರು 4.5 ಕಿಲೋಮೀಟರ್ ದೂರದಲ್ಲಿ 385 ಆಲದ ಮರಗಳನ್ನು ನೆಟ್ಟು ಬೆಳೆಸಿದಂಥ ಒಬ್ಬ ಮಹಿಳೆ, 8,000ಕ್ಕೂ ಹೆಚ್ಚು ಗಿಡಗಳನ್ನು ಇದುವರೆಗೂ ತನ್ನ ಜೀವನದಲ್ಲಿ ನೆಟ್ಟು ಪೋಷಿಸಿದಂಥ ಒಬ್ಬ ಮಹಾನ್ ತಾಯಿ. 2019ರಲ್ಲಿ ಭಾರತ ಸರ್ಕಾರದಿಂದ ಪದ್ಮಶ್ರೀ ಪ್ರಶಸ್ತಿ, ಭಾರತದ ರಾಷ್ಟ್ರೀಯ ನಾಗರಿಕ ಪ್ರಶಸ್ತಿ, 1997ರಲ್ಲಿ ಇಂದಿರಾ ಪ್ರಿಯದರ್ಶಿನಿ ವೃಕ್ಷಮಿತ್ರ ಪ್ರಶಸ್ತಿ, 2006ರಲ್ಲಿ ರಾಜ್ಯೋತ್ಸವ ರಾಜ್ಯದ ಕೇಂದ್ರೀಯ ವತಿಯಿಂದ ಡಾಕ್ಟರೇಟ್ ಪದವಿಯನ್ನು ಕೂಡ ನೀಡಿ ಗೌರವಿಸಿದೆ. ಮತ್ತೊಮ್ಮೆ ಮೃತರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತೇವೆ. ಎರಡನೇದಾಗಿ, ಪ್ರಜಾಪ್ರಭುತ್ವದ ಇತಿಹಾಸದಲ್ಲಿ.